ಸರ್, ಯೋಗೀಶ್ವರ್ ಅವರು ನನಗೂ ಸ್ನೇಹಿತರು. ಕುಮಾರಣ್ಣರವರ ಮಾರ್ಗದರ್ಶನದಲ್ಲಿ ಅವರನ್ನು JDS ಇಂದ ಅಭ್ಯರ್ಥಿ ಮಾಡಬೇಕು, ಕೊನೆಗೆ ನಮ್ಮಲ್ಲೇ ಉಳಿಸ್ಕೋಬೇಕು ಅಂಥೇಳಿ ಹಲವಾರು ಬಾರಿ ಡೆಲ್ಲಿನಲ್ಲಿ, ಬ್ಯಾಂಗ್ಳೂರಿನಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ನಿಮ್ಮ ಮೂಲಕ ಇವತ್ತವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಶಾಸಕರಾಗಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ, 3 ವರ್ಷ ಒಳ್ಳೆ ಕೆಲಸ ಮಾಡಲಿ. ನಮ್ಮವ್ರನ್ನ ಕರೆಯೋದಿರಲಿ, ನನ್ನ ಜೊತೆ ಚರ್ಚೆ ಮಾಡೋರಲ್ಲ. ಕಾಂಗ್ರೆಸ್ಸಿಂದ 35-40 ಜನ ಬರಲಿಕ್ಕೆ ರೆಡಿ ಇದ್ದಾರೆ, ಸರ್ಕಾರ ಭಾಳಷ್ಟು ದಿವಸ ಉಳಿಯಲ್ಲ ಅಂಥೇಳಿ. ಮೊದಲು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅವ್ರು ಯಾರ್ಯಾರು ಅಸಮಾಧಾನ ಇರೋರು ಅವ್ರದ್ದೆಲ್ಲ ಪಟ್ಟಿ ಕೊಟ್ಟು ಅವರನ್ನೆಲ್ಲ ಸಮಾಧಾನ ಪಡಿಸ್ಕೊಂಡು 3 ವರ್ಷ ಸರ್ಕಾರನ ಉಳಿಸ್ಕೊಳ್ಳುವಂಥ ಸಲಹೆ ಕೊಡಲಿ. ಆಮೇಲೆ ನಮ್ಮ ಪಾರ್ಟೀಲಿ ನಮ್ಮ ನಂಬಿಕೆ ಇದೆ. ಪ್ರಾದೇಶಿಕ ಪಕ್ಷ ಆದರೂ ದೇವೇಗೌಡರ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ ನಾವು ಸೋಲಿ ಗೆಲ್ಲಿ ನಾವೆಲ್ಲ
ನಾವು ಮಾತಾಡೋದು ಜಾಸ್ತಿ ಕೇಳದೆ ಒಮ್ಮೆ.
ನಾವು ಬದುಕಿರೋ ತನಕ ಅವ್ರ ಜೊತೆ.